ವಿಕ ಗ್ರಾಮ ವಾಸ್ತವ್ಯ ಭಾರತದ ನಂಬರ್ ಒನ್ ಕನ್ನಡ ದಿನಪತ್ರಿಕೆ ವಿಜಯ ಕರ್ನಾಟಕದ ಹೊಚ್ಚ ಹೊಸ ಪರಿಕಲ್ಪನೆ ಇದು. ಈ ಪ್ರಯೋಗಕ್ಕೆ ನಾವು ಆಯ್ಕೆ ಮಾಡಿಕೊಂಡಿದ್ದು ದೇವರ ಹಿಪ್ಪರಗಿ ಮತಕ್ಷೇತ್ರ ವ್ಯಾಪ್ತಿಯ ಸಿಂದಗಿ ತಾಲೂಕಿನ ಕಟ್ಟಕಡೆಯ ಆನೆಮಡು ಎಂಬ ಕುಗ್ರಾಮವನ್ನು. ಸ್ವರ್ಗ ಎಲ್ಲಿದೆ ಎಂಬುದು ಯಾರಿಗೂ ಗೊತ್ತಿಲ್ಲ, ಆದರೆ ನರಕದ ಕಲ್ಪನೆ ಮಾತ್ರ ಪ್ರತಿಯೊಬ್ಬರಿಗೂ ಗೊತ್ತು. ಅಂಥ ನರಕ ಯಾತನೆಯ ಬದುಕು ಈ ಗ್ರಾಮಸ್ಥರದ್ದು. ಎಂಬತ್ತಕ್ಕೂ ಹೆಚ್ಚು ಮನೆಗಳಿರುವ ಈ ಗ್ರಾಮದ ಜನಸಂಖ್ಯೆ ನಾಲ್ಕುನೂರ ಐವತ್ತು. ಇಂಥ ಗ್ರಾಮವನ್ನು ಅದ್ಯಾವ ದಿಕ್ಕಿನಿಂದ ತಲುಪಬೇಕೆಂದರೂ ಒಂದೇ ಒಂದು ರಸ್ತೆ ಇಲ್ಲ. ಪಕ್ಕದ ಚಟ್ನಳ್ಳಿಯಿಂದ ಗ್ರಾಮ ಪ್ರವೇಶಿಸಬೇಕೆಂದರೆ ಉಕ್ಕಿ ಹರಿಯುವ ಹಳ್ಳ ಅಡ್ಡಗಾಲು. ಹಾಗಾಗಿ ಈ ಗ್ರಾಮಕ್ಕೆ ಹೆಲಿಕಾಪ್ಟರ್ ಮೂಲಕವೇ ಬರಬೇಕೇನೋ ಎಂಬ ದ್ವಂದ್ವ ಸ್ಥಿತಿ. ಗ್ರಾಮದಲ್ಲಿ ಒಂದು ಸುತ್ತು ಹಾಕಿದರೆ ಸಾಕು, ಇವರು ನರಕ ಯಾತನೆಯ ಬದುಕಿನ ದಿಗ್ದರ್ಶನವಾಗುತ್ತದೆ. ಇವರು ಆಧುನಿಕ ಮನುಷ್ಯರೇ ಎಂದು ಪ್ರಶ್ನಿಸುವ ಮಟ್ಟಿಗೆ ಇವರ ಬದುಕು ಆದಿಮಾನವರ ಪ್ರತಿರೂಪ. ಕನಿಷ್ಠ ನಾಗರಿಕ ಸೌಲಭ್ಯಗಳು ಈ ಗ್ರಾಮದಲ್ಲಿಲ್ಲ. ಗ್ರಾಮ ಸಂಪರ್ಕಕ್ಕೆ ರಸ್ತೆಯೇ ಇಲ್ಲ. ಆನೆ ನಡೆದದ್ದು ಮಾರ್ಗ ಎನ್ನುವಂತೆ ಈ ಗ್ರಾಮಸ್ಥರು ನಡೆದಿದ್ದೇ ಕಾಲ್ದಾರಿ. ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕು ಅರವತ್ತಾರು ವರ್ಷಗಳೇ ಉರುಳಿದರೂ ಈ ಗ್ರಾಮಸ್ಥರಿಗೆ ಇನ್ನೂ ಸ್ವಾತಂತ್ರ್ಯವೇ ಸಿಕ್ಕಿಲ್ಲ. ಹಾಗಾಗಿಯೇ ಈ ಗ್ರಾಮಸ್ಥರು ಇಲ್ಲಿಯವರೆಗೆ ಸರ್ಕಾರದ ಕೆಂಪು ಬಸ್ಸನ್ನೇ ನೋಡಿಲ್ಲ.
ನಮ್ಮ ಊರಾಗ ಭಾಳ ಅನಾನುಕೂಲ ಅದ ರೀ. ಏನು ದೊಡ್ಡ ಪರಿಸ್ಥಿತಿ ಅದ. ಹೆಂಡ್ರು ಮಕ್ಳದ್ದು ಕಷ್ಟ, ನಮ್ಮದು ಕಷ್ಟ ನೋಡಬಾರ್ದು. ಅದು ಯಾವುದು ಸೌಲಭ್ಯ ನಮ್ಮ ಊರಿಗಿಲ್ಲ. ಯಾವ ತಾಲೂಕು ಪಂಚಾಯತಿಯವ್ರಿಲ್ಲ, ಜಿಲ್ಲಾ ಪಂಚಾಯತಿಯವ್ರದಿಲ್ಲ, ಯಾವ ಎಮ್ ಎಲ್ ಎ ಸೌಕರ್ಯಕ್ಕಿಲ್ಲ, ಸರ್ಕಾರ ಸೌಕರ್ಯಕ್ಕಿಲ್ಲ. ಊರಿಗೆ ರಸ್ತೆ ಇಲ್ಲ, ದೊಡ್ಡ ಹಳ್ಳ. ನಮ್ಮಲ್ಲಿ ರೋಡು ರೋಡಿಂದ ಮಾತ್ರ ದೊಡ್ಡ ಪ್ರಾಬ್ಲಮ್ ಅದ ನಮ್ಮದು. ಚಟ್ನಳ್ಳಿ ತನಕ ಅಲ್ಲಿ ಬಸ್ ಬರ್ತಾವೆ ರೀ. ನಮ್ಮಲ್ಲಿ ಬಸ್ ಈ ಕಡೆ ಬಸ್ ನೋಡಿಲ್ಲ ರೀ ನಮ್ಮ ಊರಿಗೆ. ಮತ್ತು ನಮ್ಮಲ್ಲಿ ಅದು ಒಂದು ಮೇನ್ ಹಳ್ಳ ಅಲ್ತನ ಪೂಲಾಗಿ ಅದು ರೋಡ್ ಅದ. ಅಲ್ಲಿಂದ ಈ ಕಡೆ ನಮ್ಗೆ ಪೂಲ್ ಇಲ್ಲ. ಪೂಲ್ ಮೇನ್ ಪೂಲ್ ಬೇಕು ರೀ ಸರ್ ನಮ್ಗೆ.
ಮಳೆಗಾಲ ಬಂತೆಂದರೆ ಸಾಕು, ಮೊಳಕಾಲುದ್ದದ ಕೆಸರಿನಲ್ಲೇ ಸಿಲುಕಿದ ಕಾಲುಗಳನ್ನು ಬಿಡಿಸಿಕೊಳ್ಳುತ್ತಾ ಸಂಚರಿಸಬೇಕು. ಹಾಗಾಗಿ ಈ ಗ್ರಾಮಸ್ಥರು ಚಪ್ಪಲಿಯನ್ನೇ ಧರಿಸಲ್ಲ. ಇಲ್ಲಿರುವುದು ಕಿರಿಯ ಪ್ರಾಥಮಿಕ ಶಾಲೆ. ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಇಲ್ಲಿನ ಮಕ್ಕಳು ಹೋಗಬೇಕೆಂದರೆ ಮೊಳಕಾಲುದ್ದದ ಕೆಸರಿನಲ್ಲೇ ನಡೆಯಬೇಕು. ಕಲ್ಲು ಮುಳ್ಳು ಹೇಸಿಗೆ ಕೆಸರಿನಲ್ಲಿ ಸಂಚರಿಸುತ್ತಲೇ ಜೇವರ್ಗಿ ತಾಲೂಕಿನ ಕುಳಗೇರಿಗೆ ನಿತ್ಯ ಆರು ಕಿಲೋಮೀಟರ್ ತೆರಳಬೇಕು.
ನಮ್ಮ ಊರಿಗೆ ಯಾವುದೇ ಸೌಕರ್ಯ ಇಲ್ರಿ. ರೋಡಿಂದಂತೂ ದೊಡ್ಡ ಅನನುಕೂಲ ಐತ್ರಿ. ಇಲ್ಲಿ ಕನಿಷ್ಠ ನಮ್ಮ ಊರಿಗೆ ಹೋಗ್ಬೇಕಾದ್ರೆ ನಾಲ್ಕು ಐದು ನಾಲ್ಕೈದು ಹಳ್ಳಿ ಅವ್ರಿ. ಆ ಊರುಗಳಿಗೆ ಹೋಗ್ಬೇಕಾದ್ರೆ ನಾವು ಯಾಕಡೆ ಹೋದ್ರೂ ಒಂದೊಂದು ಯಾರ್ದಾರು ಹೊಲ್ದಾಗಸೆ ಹೋಗ್ಬೇಕು ನಾವು. ಚಟ್ನಳ್ಳಿಗೆ ಹೋಗ್ಬೇಕಾದ್ರೆ ದೊಡ್ಡದೊಂದು ಹಳ್ಳ ಐತಿ ನಮಗೆ. ಆ ಹಳ್ಳದ ಒಳಗೆ ಹೋಗ್ಬೇಕಾದ್ರೆ ಇಷ್ಟು ಎದೆ ಮಟ್ಟ ನೀರು ಇರ್ತೈತಿ. ಈ ಸದ್ದ ಹೊನ್ನಾಳಿಗೆ ಹೋಗ್ಬೇಕಾದ್ರೆ ಒಂದು ಶಾರ್ಟ್ಕಟ್ ಹೋಗ್ಬೇಕಾದ್ರೆ ಒಂದು ಹತ್ತು ಕಿಲೋಮೀಟ್ರ್ ಆಗ್ತದೆ ರೀ. ಹಿಂಗೆ ಅದು ರಸ್ತೆ ಇಲ್ಲ. ಮೊದಲು ಮೇನ್ ಪಾಯಿಂಟ್ ನಮ್ಗೆ ರೋಡ್ ಬೇಕು. ಮೇನ್ ಪಾಯಿಂಟ್ ನಮಗೆ ಬ್ರಿಡ್ಜ ಬ್ರಿಡ್ಜ್ ಆಗ್ಬೇಕು ನಮಗೆ.
ಮನೆಗೆ ತೀರಾ ಅಗತ್ಯವಾದ ಬೆಳ್ಳುಳ್ಳಿ ಶೇಂಗಾ ಚಟ್ನಿ ತರಬೇಕೆಂದರೂ ಈ ಗ್ರಾಮಸ್ಥರು ಐದು ಕಿಲೋಮೀಟರ್ ಅಂತರದಲ್ಲಿರುವ ಚಟ್ನಳ್ಳಿಗೆ ಅಲೆಯಬೇಕು.
ಅದು ಗ್ರಾಮದ ಮಧ್ಯದಲ್ಲಿರುವ ಹಳ್ಳ ಈಸಿ. ಈ ಗ್ರಾಮಸ್ಥರ ಪರಿಸ್ಥಿತಿ ಹಾಗೂ ಈ ಹಳ್ಳದ ಸ್ಥಿತಿ ನೋಡಿಯೇ ಈಸಬೇಕು, ಈದ್ದು ಜಯಿಸಬೇಕು ಎಂಬ ನಾಣ್ಣುಡಿ ಹುಟ್ಟಿರ್ಬೋದೇನೋ. ಏಕೆಂದರೆ ಈ ಹಳ್ಳ ಹನ್ನೆರಡು ತಿಂಗಳು ಹರಿಯುತ್ತದೆ. ಹೀಗಾಗಿ ಈ ಗ್ರಾಮಸ್ಥರೆಲ್ಲ ಈಜು ಬಲ್ಲವರೇ. ಈಜು ಬಾರದ ವ್ಯಕ್ತಿ ಈ ಊರಲ್ಲಿಲ್ಲ.
ಚಟ್ನಾಳಿಗೆ ಹೋಗಿದ್ದೇವ್ರಿ ಸರ್. ನಾವು ನಿನ್ನೆ ಬೆಳಗ್ಗೆನೆ ಹೋದಾರ್ರಿ. ನಾವು ರೆಕ್ಕಿಲ ಬಂದದ ಅಂತೇಳಿ ಕಿರಂದ್ ಹೋಗಿದ್ದೇವ್ರಿ. ಬಂದೇವ್ರಿ, ಹಳ್ಳದ ದಂಡಿಗೆ ಬಂದೇವು. ಇಲ್ಲಿ ಹಳ್ಳ ಏನು ದಾಟಂಗೆ ಆಗಲಿಲ್ಲ ರೀ, ಜಾಸ್ತಿ ನೀರು ಬಂದ್ಬಿಟ್ಟಿದ್ದೇವ್ರಿ. ಇನ್ನೇ ನೀರೊಳಗೆ ಬಂದ್ರೆ ಕೊಚ್ಕೊಂಡು ಹೋಗ್ತೀವಿ ಅಂತೇಳಿ ಹೊಳ್ಳಿ ಚಟ್ನಾಳಿಗೆ ಹೋದೇವ್ರಿ. ಈಗ ಹಳ್ಳ ಸ್ವಲ್ಪ ಸ್ವಲ್ಪ ಇಳ್ದೈತ್ರಿ. ನಾಲ್ಕೈದು ಮಂದಿ ಇದೀವಿ ಅಂತೇಳಿ ಕಿರಂದ್ ಒಬ್ರಿಗೊಬ್ರು ಹಿಡ್ಕೊಂಡು ಹಂಗೆ ಹಳ್ಳ ದಾಟ್.
ಇನ್ನು ಸರ್ಕಾರಿ ಸೌಲಭ್ಯಗಳಂತೂ ಕನ್ನಡಿಯೊಳಗಿನ ಗಂಟು. ಸರ್ಕಾರದ ಸುವರ್ಣ ಗ್ರಾಮ, N R E G, Bhagyalakshmi, Bhagyajyothi, Manaswini, Yashasvini ಯೋಜನೆಗಳ ಬಗ್ಗೆ ಕೇಳಿದರೆ ಅಂಥ ಹೆಸರಿನ ಮಕ್ಕಳು ಯಾರೂ ನಮ್ಮೂರಲ್ಲಿ ಇಲ್ಲ ಎನ್ನುವಷ್ಟರ ಮಟ್ಟಿಗೆ ಈ ಗ್ರಾಮಸ್ಥರು ಮುಗ್ಧರು. ಒಟ್ಟಾರೆ ಕಷ್ಟ ಕೋಟಲೆಗಳ ಮಧ್ಯೆ ಬದುಕುತ್ತಿರುವ ಇವರು ಮಾತ್ರ ಪಲಾಯನವಾದಿಗಳಲ್ಲ.
ನಮ್ದು ಇವು ಕಡಿ ಹಳ್ಳಿ ಯಾವ್ದು ದಾದಲ್ಲ ದಿಕ್ಕಿಲ್ರಿ. ಐದು ವರ್ಷ ಮಗನ ಮಣ್ಣಿಗೆ ಹಾಕಿ ಮನಿಗೆ ಬಂದೀವ್ರಿ. ಹೋಗಿ ಕೇಸಿ ಈಗ ಸದ್ಯಾಗ ಆಡಿಕೆ ಇಂಥ ಗೊಜ್ಜಿನಾಗ ನೀರಾಗ ಆಡಿ ಕೂಸಿನ್ಗಿ ಹಾವು ಕಡ್ದಕ್ಕೆ ಸತ್ತು ಹೋಯ್ತ್ರಿ. ಹಾ, ಹಿಂಗ್ ಮಾಡಿ ನಾವ್ ಎಲ್ಲಿಗೆ ಬದುಕಮ್ರಿ ನಾವು? ಇದು ಬಡಜನ್ರು ಊರ ಕಣ್ಣಕ್ ತೂಗಲ್ರಿ. ಅವಾಗ ಓ ಎಲೆಕ್ಷನ್ ಇದ್ದಾಗ ನೋಡ್ರಿ, ಎಂತ ಏನು ಜಡ್ ಜಾನ ಒಂದ್ ಮೂರೇ ಮಾತು ಮಾತಾಡ್ತಾನಂದ್ರು ಕಾಲ್ ಹಿಡ್ಕೊತ ಬರ್ತಾನ್ರಿ ನಮಗ. ಈಗ ಏನದ ಅಲ್ಲೇ ಸಹಾಯಲಕ್ಕ ಹೊಳ್ಳಿ ಹೊಡ್ದಲ್ರಿ. ಇಂಥ ಗೋರ್ಮೆಂಟ್ ರೀ. ಯಾಕಾರು ತಂಗ್ಯಾರು ಹಾಳಕ್ ಹೋಗುವ ಹೊತ್ನಾಗ್ರಿ ಹೊಯ್ಕೊಳಮ್ರಿ ಗೋರ್ಮೆಂಟ್ಗೆ ಬಂದು. ಯಾವ ಬೀರ್ಜನೂ ಇಲ್ಲ, ಏನೂ ಇಲ್ಲ, ಧೈರ್ಯ.
ಒಟ್ಟು ದಾಟಪ್ಲೆ.